ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
2024ರ ಭೀಮನ ಅಮಾವಾಸ್ಯೆ ಯಶಸ್ವಿಯಾಗಿ ಇಂದು ಆಚರಣೆಗೊಳ್ಳುತ್ತಿದೆ. ಭೀಮನ ಅಮಾವಾಸ್ಯೆ ಎಂದರೆ ಹಿಂದೂ ಸಂಪ್ರದಾಯ ಪ್ರಕಾರ ಹೊಸದಾಗಿ ಮದುವೆಯಾದಂತಹ ಗಂಡ ಹೆಂಡತಿಯರು ಒಗ್ಗೂಡಿ ಇಂದು ಅಮಾವಾಸ್ಯೆ ದಿನ ವಿಶೇಷವಾಗಿ ಪೂಜೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಆಷಾಢ ಮಾಸಕ್ಕೆ ತೆರಳಿದ ಹೆಂಡತಿಯನ್ನು ಗಂಡ ಕರೆದುಕೊಂಡು ತನ್ನ ಮನೆಗೆ ಹೋಗುತ್ತಾನೆ. ಇಂಥ ಸಂದರ್ಭದಲ್ಲಿ ಗಂಡ ಬಂದ ಸಂಭ್ರಮದಲ್ಲಿ ಗಂಡನ ಪಾದ ಪೂಜೆ ಮಾಡಿ ಹೆಂಡತಿಯು ತವರು ಮನೆಯಿಂದ ಗಂಡನ ಮನೆಗೆ ತೆರಳುತ್ತಾಳೆ. ಇಂಥ ಸಂಪ್ರದಾಯವು ಹಿಂದೂ ಸಂಪ್ರದಾಯದಲ್ಲಿ ಮಾತ್ರ ಇರುವುದು. ಈ ವಿಶೇಷ ಸಂದರ್ಭದಲ್ಲಿ ಪೂಜೆ ಪುರಸ್ಕಾರಗಳು ನಡೆದು ಭೀಮನಂತೆ ದೀರ್ಘಾಯುಸ್ಸು ಪಡೆದು ಸುಮಂಗಲಿಯಾಗಿ ಬಾಳುವಂತೆ ಹಾರೈಸು ಎಂದು ಗಂಡನಲ್ಲಿ ಪಾದಪೂಜೆ ಮಾಡುವ ಮೂಲಕ ಕೇಳಿಕೊಳ್ಳುತ್ತಾರೆ. ಹಾಗೂ ಗಂಡಂದಿರು ಕೂಡ ಪಾದಪೂಜೆ ಮಾಡಿಸಿಕೊಂಡು ಹೆಂಡತಿಗೆ ದೀರ್ಘಾಯುಸ್ಸು ಸುಮಂಗಲಿ ಭವ ಎಂದು ಹಾರೈಸುತ್ತಾರೆ. ಇಂಥ ಸನ್ನಿವೇಶದಲ್ಲಿ ಭೀಮನ ಅಮಾವಾಸ್ಯೆಯು ವ್ರತವು ಆಚರಣೆಯು ಮುಗಿಯುತ್ತದೆ. ಅದರ ಮಾರನೇ ದಿನದಿಂದ ಶ್ರಾವಣ ಮಾಸವು ಹುಟ್ಟಿಕೊಳ್ಳುತ್ತದೆ. ಶ್ರಾವಣ ಮಾಸವು ಯಶಸ್ವಿಯಾಗಿ ಸಂಭ್ರಮ ಸಡಗರದಿಂದ ಪ್ರಕೃತಿಯು ತನ್ನ ಸೊಬಗನ್ನು ಹೆಚ್ಚಿಸಿಕೊಳ್ಳುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರಕೃತಿ ಹಬ್ಬವಾಗಿ ಶ್ರಾವಣ ಮಾಸವು ಜನರಲ್ಲಿ ಕಂಗೊಳಿಸುತ್ತದೆ. ಕೃಷಿ ಚಟುವಟಿಕೆಯು ಕೂಡ ಆರಂಭಗೊಳ್ಳುತ್ತವೆ. ಕೃಷಿ ಚಟುವಟಿಕೆಯಲ್ಲಿ ಭತ್ತ, ನಾಟಿ, ರಾಗಿ, ಕಬ್ಬು, ಬೇಳೆ ಬಿತ್ತನೆ ಬೀಜಗಳೆಲ್ಲ ಚಿಗುರೊಡೆಯುವ ಸಂದರ್ಭವಿರುತ್ತವೆ. ಕೃಷಿ ಚಟುವಟಿಕೆಯನ್ನು ಸಂಪೂರ್ಣವಾಗಿ ಮುಗಿಸಿಕೊಂಡ ಸಂದರ್ಭದಲ್ಲಿ ಮಕ್ಕಳು ಹಾಗೂ ಮಡದಿಯೊಂದಿಗೆ ಸಂಭ್ರಮಿಸುವ ದಿನವೇ ಶ್ರಾವಣ ಮಾಸವಾಗಿರುತ್ತದೆ. ಆಷಾಢ ಮಾಸದಲ್ಲಿ ಮಳೆಯೊಂದಿಗೆ ಕೃಷಿ ಚಟುವಟಿಕೆ ಆರಂಭಗೊಂಡು ಈಗ ನೆಮ್ಮದಿ ಜೀವನ ನಡೆಸುವ ಕಾಲವಾಗಿರುತ್ತದೆ. ಶ್ರಾವಣ ಮಾಸವು ಕೃಷಿ ಚಟುವಟಿಕೆಯಿಂದ ನಿಧಾನಗತಿಯಲ್ಲಿ ಸಾಗುತ್ತಿರುತ್ತದೆ. ಈ ಹಿನ್ನೆಲೆಯಲ್ಲಿ ರೈತರಿಗೂ ಕೂಡ ಹರ್ಷ ವ್ಯಕ್ತವಾಗಿರುತ್ತದೆ. ಕೃಷಿ ಚಟುವಟಿಕೆಯು ಮಂದಗತಿಯಲ್ಲಿ ಸಾಗಿ ಬೆಳೆ ಬರುವ ಹಂತಗಳನ್ನು ಕೂಡ ಶ್ರಾವಣ ಮಾಸದಲ್ಲಿ ನಾವು ಕಂಡುಕೊಳ್ಳಬಹುದು. ಈ ಹಿನ್ನೆಲೆಯಲ್ಲಿ ರೈತರಲ್ಲಿ ಸಂಭ್ರಮವೂ ಕೂಡ ಮನೆ ಮಾಡಿರುತ್ತದೆ. ಹಂತ ಹಂತವಾಗಿ ಮಳೆ ಬೆಳೆ ಜನರ ಕೈ ಸೇರುವ ಸಂದರ್ಭವೂ ಕೂಡ ಈ ಶ್ರಾವಣ ಮಾಸದಲ್ಲಿ ನಡೆಯುತ್ತಿರುತ್ತದೆ. ಶ್ರಾವಣ ಮಾಸ ಬಂತು ಎಂದರೆ ಎಲ್ಲರಲ್ಲೂ ಕೂಡ ಸಡಗರ ಸಂಭ್ರಮ ಮನೆ ಮಾಡುತ್ತದೆ. ಹೊರ ಪ್ರದೇಶಗಳಿಗೆ ಸಂಚಾರ ಮಾಡಲು ಕೂಡ ತೆರಳಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ತೆರಳುವುದು ಇಂದಿನ ನಿಯಮವಾಗಿದೆ. ಶ್ರಾವಣ ಮಾಸದಲ್ಲಿ ಅತ್ಯಧಿಕವಾಗಿ ಮಳೆ ಬಾರದು. ತುಂತುರು ಮಳೆ ಆರಂಭಗೊಂಡರೂ ಕೂಡ ಹಿತಕರವಾಗಿರುತ್ತದೆ ಮತ್ತು ಆಹ್ಲಾದಕರ ವಾತಾವರಣವಿರುತ್ತದೆ. ಮೋಡ ಕವಿದ ವಾತಾವರಣದೊಂದಿಗೆ ವಾತಾವರಣವು ತಂಪಾಗಿರುತ್ತದೆ. ಆದ್ದರಿಂದ ಶ್ರಾವಣ ಮಾಸವು ಕೂಡ ಯಶಸ್ವಿಯಾಗಿ ಜನರು ಸಂಭ್ರಮದಿಂದ ಆಚರಿಸುತ್ತಾರೆ. ಶ್ರಾವಣ ಹಬ್ಬವನ್ನು ಕೂಡ ಆಚರಿಸಿ ಶನಿವಾರ ಸೋಮವಾರ ಆಚರಿಸುತ್ತಾರೆ. ಶ್ರಾವಣ ಮಾಸದ ಶನಿವಾರಗಳನ್ನು ಸಾಮಾನ್ಯವಾಗಿ ಮೈಸೂರು ಪ್ರಾಂತ್ಯದಲ್ಲಿ ದಾಸಪ್ಪ ಕುಟುಂಬಗಳು ಮತ್ತು ಜೋಗಪ್ಪ ಕುಟುಂಬಗಳು ವಿಶೇಷವಾಗಿ ಆಚರಿಸುತ್ತವೆ. ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ಪ್ರಾರ್ಥನೆ ಸಲ್ಲಿಸುತ್ತಾರೆ ಮತ್ತು ಅಕ್ಕಪಕ್ಕದ ಮನೆಯವರನ್ನು ಕರೆದು ದೇವರಿಗೆ ಎಡೆಯಿರಿಸಿ ಅವರನ್ನು ಸಂತೃಪ್ತಿಗೊಳಿಸಲು ಊಟ ಭೋಜನ ವ್ಯವಸ್ಥೆಯನ್ನು ಕೂಡ ನೆರವೇರಿಸುತ್ತಾರೆ. ಶ್ರಾವಣ ಮಾಸ ಆರಂಭವಾದ ತಕ್ಷಣದಿಂದಲೇ ಶುಭ ಕಾರ್ಯಗಳು, ಮದುವೆಗಳು ಹಾಗೂ ಸಾಂಪ್ರದಾಯಿಕ ಹಬ್ಬಗಳು ಆರಂಭಗೊಳ್ಳುತ್ತವೆ. ಶುಭ ದಿನಗಳು ಆರಂಭಗೊಳ್ಳುತ್ತವೆ.